ॐ शिवोऽहम्, ॐ शिवोऽहं, चिदानन्दरूपं ज्ञानस्वरूपं प्रकाशस्वरूपम्। ॐ शिवोऽहम्, ॐ शिवोऽहम्।
Om Shanti TV YouTube channel subscribe ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.
ಓಂ ಶಾಂತಿ. ನಾವೆಲ್ಲ ಆತ್ಮರು ಭ್ರೂ ಮಧ್ಯದಲ್ಲಿ ಸ್ಮೃತಿ ಸ್ವರೂಪರಾಗುತ್ತಾ, ನಾವೆಲ್ಲ ಆತ್ಮರ ತಂದೆ ಪರಂಪಿತ ಶಿವತಂದೆಯನ್ನ ಪರಮಧಾಮದಲ್ಲಿ ಸ್ಮೃತಿ ಮಾಡಿಕೊಂಡು, ಪ್ರಜಾಪಿತ ಬ್ರಹ್ಮ ತಂದೆ ಜಗದಂಬಾ ಸರಸ್ವತಿ ಮಮ್ಮ ತಾಯಿಯವರನ್ನ ಸೂಕ್ಷ್ಮವತನದಲ್ಲಿ ಸ್ಮರಿಸಿಕೊಂಡು, ಯಜ್ಞದ ಎಲ್ಲ ಆದಿರತ್ನರನ್ನ, ಎಲ್ಲ ನಿಮಿತ್ತ ಶಿಕ್ಷಕಿಯ ಕಂದಿರನ್ನ, ಸಮಸ್ತ ಈಶ್ವರಿಯ ಪರಿವಾರವನ್ನ ಸೂಕ್ಷ್ಮವಾಗಿ ಸ್ಮರಿಸಿಕೊಂಡು, ಪ್ರತಿದಿನದಂತೆ ಈ ದಿನವೂ ಸಹ ಈ ಒಂದು ಮುರಳಿ ಚಿಂತನೆಯಲ್ಲಿ ಭಾಗವಹಿಸಿರುವ ನನ್ನೆಲ್ಲ ಸಹೋದರಾತ್ಮರಿಗೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಈ ದಿನ ಮುರಳಿಯಲ್ಲಿ ಬಾಬಾರವರು ಅನೇಕ ಮಹಾವಾಕ್ಯಗಳನ್ನು ಕೊಟ್ಟಿದ್ದಾರೆ. ಅದರಲ್ಲೂ ಅನೇಕ ವಿಚಾರಗಳು ನಮಗೆ ಪುರುಷಾರ್ಥಕ್ಕೆ ಸಹಯೋಗ ನೀಡುವಂತಹ ಮತ್ತು ಪುರುಷಾರ್ಥವನ್ನು ಉತ್ತೇಜನಗೊಳಿಸುವಂತಹ ವಿಚಾರಗಳನ್ನು ಕೂಡ ತಿಳಿಸಿದ್ದಾರೆ. ಈ ದಿನ ಬಾಬಾರವರು ಹೇಳ್ತಾರೆ, ನೀವು ಯಾವುದೇ ಕರ್ಮ ಮಾಡ್ತಾ ಇದ್ರೂ ಕೂಡ ಸದಾ ಒಬ್ಬ ತಂದೆಯಲ್ಲಿಯೇ ನಿಮ್ಮ ಬುದ್ಧಿಯನ್ನು ಜೋಡಿಸಬೇಕು, ನಿರ್ವಿಕಾರಿಯಾಗಿರಬೇಕು. ಈ ಡ್ರಾಮದ ರಹಸ್ಯವನ್ನು ನೀವು ತಿಳಿದುಕೊಂಡಿದ್ದೀರಿ ಅಂದರೆ ಸಾಕ್ಷಿಯಾಗಿರಬೇಕು. ಇವತ್ತು ನನಗಿದು ಒಂಥರ ವಿಶೇಷ ಅನ್ನಿಸ್ತು. ಡ್ರಾಮಾ ಪಾಯಿಂಟ್ ಏನು ಹೇಳ್ತಾ ಇದ್ದಾರೆ ಬಾಬಾ ಅಂದರೆ, ನಿಮಗೆ ಡ್ರಾಮಾ ರಹಸ್ಯ ಗೊತ್ತಾಗಿರೋದ್ರಿಂದ ನೀವು ಏನು ಮಾಡಬಾರ್ದು ಅಂತ ಒಂದು ಮಾತು ಬಂದಿದೆ. ನಿಮಗೆ ಈ ಡ್ರಾಮಾ ಪುನಃ ಪುನಃ ರಿಪೀಟ್ ಆಗುತ್ತೆ ಅಂತ ಗೊತ್ತಿದೆ ಅಂದ ಮೇಲೆ, ಇದು ನಾಟಕ ಸರಿಯಾಗಿ ಅರ್ಥ ಆದಮೇಲೆ ನೀವು ಯಾರಿಗೂ ಕೂಡ ಭಕ್ತಿಯನ್ನು ಬಿಟ್ಟುಬಿಡಿ ಅಂತ ಹೇಳಬೇಡಿ ಅಂತಿದ್ದಾರೆ.
ಯಾಕೆ ಹೇಳಬಾರ್ದು? ಯಾಕೆ ಹೇಳಬಾರ್ದು ಅಂದರೆ, ಅವರ ಭಕ್ತಿ ಮುಗಿದ ಮೇಲೆ ಜ್ಞಾನಕ್ಕೆ ಬರಬೇಕು, ಅದು ನಿಯಮ ಇದೆ. ಭಕ್ತಿಯ ಫಲ ಜ್ಞಾನವೇ ಆಗಿದೆ. ನೀವು ಭಕ್ತಿಯನ್ನೇ ಬಿಡಿಸಿದರೆ, ಭಕ್ತಿನೇ ಫಲೀಭೂತಗೊಳ್ಳಲಿಲ್ಲ ಅಂತಂದರೆ ಅದು ಹಣ್ಣಾಗಿ ಅವರಿಗೆ ಜ್ಞಾನ ಸಿಗೋದು ಯಾವಾಗ? ಭಕ್ತಿಯ ಆಧಾರದಿಂದನೇ ನಮಗೆ ಜ್ಞಾನ ಸಿಕ್ಕಿರೋದು ಅಂದಮೇಲೆ ಅವರು ಭಕ್ತಿ ಇನ್ನೂ ಕಂಪ್ಲೀಟ್ ಆಗಿಲ್ಲ, ಹಾಗಾಗಿ ಅವ್ರಿಗಿನ್ನೂ ಜ್ಞಾನ ಸಿಕ್ಕಿಲ್ಲ ಅಂತ ತಿಳ್ಕೊಳ್ಳಿ. ಅವರು ಭಕ್ತಿಯ ಫಲೀಭೂತ ಆದ ಮೇಲೆ ಅವರಿಗೆ ಜ್ಞಾನ ಲಭಿಸಬೇಕು ಮತ್ತು ಡ್ರಾಮಾ ಅನುಸಾರ ಅವ್ರಿಗೂ ಯಾವಾಗ ಸಿಗಬೇಕು, ಎಷ್ಟು ಸಿಗಬೇಕು, ಅದು ಡ್ರಾಮಾ ಅನುಸಾರ ಸಿಗತ್ತೆ. ಹಾಗಂತ ಹೇಳ್ಬಿಟ್ಟು ನೀವು ಜ್ಞಾನಕ್ಕೆ ಬಂದುಬಿಟ್ಟಿದ್ರಿ ಅಂತ ಎಲ್ಲರನ್ನ ಭಕ್ತಿ ಬಿಟ್ಟುಬಿಡಿ, ಇದು ಮಾಡಬೇಡಿ, ಅದು ಮಾಡಬೇಡಿ ಅಂತ ಒತ್ತಾಯ ಮಾಡೋದು, ಯಾರಿಗೂ ಕೂಡ ನಾವು ಬೇಜಾರು ಮಾಡಿಸೋದು ಅಥವಾ ಅದು ಸರಿ ಇಲ್ಲ ಅಂತ ಹೇಳೋದು, ಇದು ಮಾಡಬೇಡಿ ಅಂತ ಹೇಳಿದ್ದಾರೆ. ಅಂದರೆ ಇದರಲ್ಲಿ ಏನಿದೆ, ನನಗೊಂದು ಸೂಕ್ಷ್ಮ ಅನಿಸಿರೋದು, ಇದು ಕಾಮನ್ ವಿಚಾರ ಅಂತಲೇ ಇಟ್ಕೊಳ್ಳಿ. ಜ್ಞಾನಕ್ಕೆ ತರಬೇಕು ಅನ್ನೋ ಉದ್ದೇಶ ಇದೆ ಅಣ್ಣವರೇ, ಜ್ಞಾನಕ್ಕೆ ಕರೆ ತರಬೇಕು ಅಂದರೆ ಇವೆಲ್ಲ ಭಕ್ತಿಯಲ್ಲೇ ಇನ್ನೂ ಮುಳುಗಿದ್ರೆ ಇವ್ರು ಯಾವಾಗ ಜ್ಞಾನಕ್ಕೆ ಬರ್ತಾರೆ? ಹಾಗಾಗಿ ಇದು ಸರಿ ಇದೆ ಜ್ಞಾನ, ನೀವು ಮಾಡ್ತಾ ಇರೋ ಭಕ್ತಿ ತಪ್ಪಿದೆ ಅಂತ ಹೇಳಿ ಅವ್ರನ್ನ ಬಿಡಿಸ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೀವಿ ಅಂತ ನೀವು ಅನ್ಕೊಳ್ತೀರಿ. ಆದರೆ ಇವತ್ತು ನನ್ನೊಳಗಡೆ ಒಂದು ಸೂಕ್ಷ್ಮ ಒಂದು ಕಿವಿ ಮಾತು ತಂದೆ ಹೇಳ್ದಂಗಿತ್ತು. ಅದು ಏನು ಅಂದರೆ, ಯಾವಾಗ ಎಲ್ಲ ವಿಷಯವನ್ನ ತಿಳ್ಕೊಂಡಿರುವಂಥವರು ಅವರು ತುಂಬ ಗಂಭೀರವಾಗಿರಬೇಕು ಮತ್ತು ಘನತೆಯಿಂದ ನಡೆದುಕೊಳ್ಬೇಕು ಮತ್ತು ಯಾವುದನ್ನು ದುರುಪಯೋಗ ಪಡಿಸಿಕೊಳ್ಳಬಾರದು. ಅವಶ್ಯಕತೆ ಇದ್ದಾಗ ಮಾತ್ರ ಅಷ್ಟನ್ನೇ ಬಳಸಬೇಕು. ಅಂದರೆ ಈ ಜ್ಞಾನವೂ ಕೂಡ ಒಬ್ಬ ಪರಮಾತ್ಮನಿಗೆ ತ್ರಿಕಾಲ ಜ್ಞಾನಿ ಅಂತ ಕರಿತೀವಿ, ತ್ರಿನೇತ್ರಿ ಅಂತ ಕರಿತೀವಿ, ತ್ರಿಮೂರ್ತಿ ರಚಯಿತ ಅಂತ ಕರಿತೀವಿ. ಹಾಗಿದ್ದ ಮೇಲೆ ಆ ರಹಸ್ಯವನ್ನ ಅವರೊಬ್ಬರಲ್ಲಿನೇ ಇರೋದದು. ಯಾರನ್ನ ನಾವು ಸೃಷ್ಟಿಕರ್ತ ಅಂತೀವಿ, ಭಗವಂತ ಅಂತೀವಿ, ಪರಮಾತ್ಮ ಅಂತೀವಿ, ಗಾಡ್ ಅಂತೀವಿ, ಅಲ್ಲ ಅಂತೀವಿ, ಈಶ್ವರ ಅಂತೀವಿ. ಆ ಪರಮಾತ್ಮ ಈ ಸೃಷ್ಟಿಯ ಅಧಿನಾಯಕ ಅಂತ ನಾವು ಘೋಷಿಸಿದ್ದೀವಿ, ಒಪ್ಕೊಂಡಿದ್ದೀವಿ, ಒಡೆಯ, ಮಾಲೀಕ ಎಲ್ಲ ಹೇಳ್ತೀವಿ ಭಗವಂತನಿಗೆ. ಅಂದ್ರೆ ಅವ್ರಿಗೆ ಎಲ್ಲವೂ ಕೂಡ ಇದರ ಆಗು ಹೋಗುಗಳು ಗೊತ್ತಿದೆ.
ಈ ಸಮಯದ ಮೂರೂ ಕಾಲದ ಜ್ಞಾನ ಅವರಿಗೆ ಗೊತ್ತಿದೆ. ಈ ನಾಟಕದ ಸಂಪೂರ್ಣ ದೃಶ್ಯವು ಅವರಿಗೆ ಗೊತ್ತಿದೆ. ಹೇಗಿದ್ದಾರೆ ಅವರು? ಇಂಟರ್ಫಿಯರ್ ಆಗಿದ್ದಾರೆ ಮಧ್ಯ ಮಧ್ಯದಲ್ಲಿ. ಅಯ್ಯೋ ಹಿಂಗೆ ಮಾಡಬೇಡಿ, ಹಿಂಗಾಗ್ಬಿಡ್ತೀರಿ, ಅಯ್ಯೋ ನೀವು ಬಿದ್ದೋಗ್ಬಿಡ್ತೀರಿ, ಅಯ್ಯೋ ನೀವು ಮೇಲೆ ಬಂದ್ಬಿಡ್ತೀರಿ, ಅಯ್ಯೋ ನೀವು ಕೆಳಗೆ ಬೀಳ್ತೀರಿ. ಭಯ ಪೀಡಿಸ್ಲಿಕ್ಕೂ ಬರಲಿಲ್ಲ, ಬೀಳ್ತೀರಿ ಅಂತ ಹೇಳಕ್ಕೂ ಬರಲಿಲ್ಲ, ಎದ್ದೇಳಿ ಅಂತ ಎತ್ತಕ್ಕೂ ಬರಲಿಲ್ಲ. ಒಮ್ಮೆಲೆ ಬಂದಿರೋದು ಯಾವಾಗ? ತನ್ನ ಪಾತ್ರ ಇರೋ ತನಕನ ಗಪ್ ಚುಪ್, ಎಲ್ಲ ಗೊತ್ತಿದ್ರು ಗಪ್ ಚುಪ್. ಈಗ ನೋಡಿ, ಯಾವುದೋ ಒಂದು ಒಗಟು ಇರುತ್ತೆ, ಒಗಟು ಇರ್ತಾರೆ, ಒಂದು ಪಝಲ್ ರಹಸ್ಯ. ಈ ಒಗಟು ಬಿಡಿಸ್ರಿ ಅಂತ ಯಾರಿಗೋ ಪ್ರಶ್ನೆ ಕೇಳಿರ್ತೀವಿ, ಅದು ಇನ್ಯಾರಿಗೋ ಪಕ್ಕದಲ್ಲಿರೋರ್ಗೆ ಅದಕ್ಕೆ ಉತ್ತರ ಗೊತ್ತಿರುತ್ತೆ, ಅವ್ರು ಮುಸು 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 ನಗ್ತಾ ಇರ್ತಾರೆ. ಅವಾಗ ಇವ್ರು ಏನ್ ಹೇಳ್ತಾರೆ, ಫಜಲ್ ಕೇಳಿರೋರು ಯಾರಿಗೆ ಗೊತ್ತಿದೆ ಅವ್ರು ಸುಮ್ಮನೆ ಇದ್ದು ಬಿಡಿ, ಇಲ್ಲಾಂದ್ರೆ ಫಜಲ್ದ ಮಜಾನೇ ಬರೋದಿಲ್ಲ, ನೀವು ಸುಮ್ಮನಿರಿ. ಅವಾಗ ಎಲ್ಲ ಫಜಲ್ ಗೊತ್ತಿರೋರು ಕೂಡ ಅಲ್ಲಿ ಸುಮ್ಮನೆ ಇದ್ದು ಯಾರಿಗೂ ಗೊತ್ತಿಲ್ವೋ ಅವರಿಗೆ ಕೇಳಿ, ಅವರಿಗೆ ಗೊತ್ತಿಲ್ಲ ಅಂದಾಗ ಅದನ್ನೊಂದಷ್ಟು ಕುತೂಹಲಕಾರಿಯಾಗಿ ಹೇಳಿದಾಗ ಅದಕ್ಕೊಂದು ಮಜಾ ಇರುತ್ತೆ. ಹೇಗೋ ಗೊತ್ತಿದ್ರೂ ಕೂಡ ಅಲ್ಲಿ ಸುಮ್ಮನೆ ಇರಬೇಕಾಗುತ್ತೆ. ಅದೇ ಥರ ನಮಗೆ ಪರಮಾತ್ಮನ ಸಮಾನ ಈ ಸೃಷ್ಟಿಯ ಜ್ಞಾನ ದೊರಕಿದ್ರೂ ಕೂಡ, ಈ ಸೃಷ್ಟಿಯಲ್ಲಿ ಏನೆಲ್ಲ ನಡೀತಾ ಇದ್ರೂ ಕೂಡ ನಾವು ಸಾಕ್ಷಿಯಾಗಿ ಇರಬೇಕು. ಗಪ್ಚುಪ್ಪಾಗಿರಬೇಕು, ಘನತೆಯಿಂದ ಇರಬೇಕು, ಅದರ ಕುರುಹು ಯಾರಿಗೂ ಕೊಡಲಾರ್ದಂಗಿರಬೇಕು. ಅಂದ್ರೆ ಜ್ಞಾನ ಹಂಚಬಾರ್ದು ಅಂತಲ್ಲ, ಯಾರಿಗೂ ಫೋರ್ಸ್ ಮಾಡಿ ಇದು ಹಿಂಗೆ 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 ಅಂತ ಸಾಬೀತು ಮಾಡುವ ಅವಶ್ಯಕತೆ ಇಲ್ಲ ನಮಗೆ. ಅವರವರ ಪಾತ್ರ. ಯಾಕೆ ನಾವು ಇಷ್ಟೆಲ್ಲ ಇನ್ವಿಟೇಷನ್ ಪಾಂಪ್ಲೆಂಟ್ಸ್ ಕೊಟ್ಟು ಕೊಟ್ಟು ಕರಿತೀವಿ ಅಂದರೆ, ಯಾವ ಆತ್ಮನಿಗೆ ಈ ಸಮಯದಲ್ಲಿ ಆ ಪಾತ್ರ ಇದೆಯೋ ಅವ್ರಿಗೆ ಆ ಇನ್ವಿಟೇಷನ್ ಮುಟ್ಲಿ ಅನ್ನೋ ಕಾರಣಕ್ಕಷ್ಟೆ. ಎಲ್ಲರೂ ಬಂದ್ಬಿಡ್ಬೇಕಂತ ಅಲ್ಲ, ಎಲ್ಲರೂ ಬರೋಕ್ ಸಾಧ್ಯನೂ ಇಲ್ಲ. ನಮಗೆ ಗೊತ್ತಿರುವ ಎಲ್ಲ ರಹಸ್ಯಗಳನ್ನ ಎಲ್ಲರಿಗೂ ಹೇಳಬಾರ್ದು. ಹೇಳ್ಬೇಕು ಯಾರಿಗೆ ಅಂದರೆ ಅದನ್ನು ಅರ್ಥ ಮಾಡಿಕೊಳ್ಳುವ ತಾಕತ್ತು, ಆ ರಹಸ್ಯವನ್ನು ಒಳಗಿಟ್ಟುಕೊಂಡು ಬದುಕುವಂತಹ ಒಂದು ಶಕ್ತಿ ಯಾರಿಗಿದೆಯೋ ಅವರಿಗೆ.
ಅದಕ್ಕೆ ಡಾಕ್ಟರ್ ಕೂಡ ಒಂದು ಪೇಷಂಟ್ ಕಂಡೀಷನ್ ಅನ್ನು ನೋಡ್ಬಿಟ್ಟು ಇನ್ನೇನು ಇನ್ನೂ ಒಂದು ಗಂಟೆ 2 ಗಂಟೆಯಲ್ಲಿ ಸಾಯ್ತಾನೆ ಅಂತ ಗೊತ್ತಿದ್ರು ಕೂಡ ಏನೂ ಆಗಲ್ಲ, ಸಮಾಧಾನವಾಗಿರು, ಸಮಾಧಾನವಾಗಿರು, ಭಗವಂತನ ನೆನಪು ಮಾಡು ಅಂತ ಹೇಳ್ತಾನೆ. ಅವನಿಗೆ ಹೇಳಿದ್ರೆ ಇನ್ನೂ ಒಂದು ತಾಸಿಗೆ ಸಾಯವನು ಹೀಗೆ ಸತ್ತೋಗ್ಬಿಡ್ತಾನೆ ಭಯಕ್ಕ ಅಂತ ಹೇಳಿ ಅವನು ಮನೆಯವರಿಗೆಲ್ಲ ಹೇಳ್ತಾನೆ, ಬಿಟ್ಟರೆ ಆತನಿಗೆ ಹೇಳುವುದಿಲ್ಲ. ಯಾಕಂದ್ರೆ ಆತ ಆ ಸತ್ಯವನ್ನ ಜೀರ್ಣಿಸುವ ಶಕ್ತಿಯನ್ನ ಕಳೆದುಕೊಂಡಿದ್ದಾನೆ. ಹಾಗೆ ನಾವು ಈ ಸೃಷ್ಟಿಯ ವಿನಾಶದ ಅಂಚಿನಲ್ಲಿ ಬಂದು ಇನ್ನು ಎಲ್ಲವನ್ನ ಕಳ್ಕೊಳ್ತೇವೆ ಎನ್ನುವಂಥ ಸತ್ಯ ಇದು ಎಲ್ಲರಿಗೂ ಜೀರ್ಣ ಆಗೋದಿಲ್ಲ. ಎಲ್ಲರಿಗೂ ಈ ಸಮಯ ಹೀಗೆ ಆಗಬೇಕು ಅನ್ನೋದು ಯಾರಿಗೂ ಬೇಕಿಲ್ಲ. ಎಲ್ಲರೂ ಇನ್ನ ಬದುಕಿ ಬಾಳಬೇಕು, ಇನ್ನೂ ಬೇಕಾದಷ್ಟು ವರ್ಷಗಳ ಕಾಲ ಇರಬೇಕು, ನಮ್ಮ ತಾತ ಮುತ್ತಾತ ಮಾಡಿದ ಆಸ್ತಿಯನ್ನು ಅನುಭವಿಸ್ಬೇಕು, ಅಥವಾ ನಾನು ಮಕ್ಕಳು ಮೊಮ್ಮಕ್ಕಳಿಗೆ ಮರಿಮೊಮ್ಮಕ್ಕಳಿಗೆ ಆಗುವಷ್ಟು ಮಾಡಬೇಕು, ಅವರೆಲ್ಲರೂ ಕೂಡ ನಾನು ನೋಡಬೇಕು. ಹಿಂದೊಂದು 3-4 ಜನ್ಮದ್ದು ಮುಂದೊಂದು 3-4 ಜನ್ಮಕ್ಕಾಗುವಷ್ಟು ಆಸೆಗಳನ್ನ ಇಟ್ಕೊಂಡು ಪ್ರತಿಯೊಂದರು ಬದುಕ್ತಾ ಇದ್ದಾರೆ ಇಲ್ಲಿ. ಯಾಕಂದ್ರೆ ಆಸೆನೇ ಇಲ್ಲಿ ಜೀವಂತಿಕೆಯನ್ನಾಗಿ ಇಟ್ಟಿದೆ, ಎಲ್ರಿಗೂ ಇಷ್ಟು ಬಡದಾಡ್ಲಿಕ್ಕೆ ಹಚ್ಚಿದೆ. ಆಟ ಮುಗಿದೋಗುತ್ತಂತ ಗೊತ್ತಿದ್ದು ನಾವೇ ಇಷ್ಟು ಬಡದಾಡ್ತೀವಿ ಅಂದ್ರೆ ಪಾಪ ಏನೂ ಗೊತ್ತಿಲ್ದಿರೋ ಅವರೆಷ್ಟು ಬಡದಾಡಬೇಕು. ನಾವು ಹೆಂಗ ಸರಿಬೇಕಂದ್ರೆ ಸುಮ್ಮನೆ ಸರಿಬೇಕು, ಗದ್ದಲ ಮಾಡಬಾರ್ದು. ನಾನು ಬಿಟ್ಟು ಬಿಟ್ಟೇನೆ, ನೀವು ಬಿಟ್ಟು ಬಿಡ್ರಿ, ಏನಿದೆ ಇದ್ರೊಳಗೆ, ಏನಿದೆ ಇದ್ರೊಳಗೆ, ಏನಿದೆ ಇದ್ರೊಳಗೆ, ಇಲ್ಲ, ಎಲ್ಲ ಇದೆ ಇದ್ರೊಳಗಡೆ, ಯಾಕಿಲ್ಲ, ಯಾಕಿಲ್ಲ, ಪಾತ್ರ ಇದೆ, ಮಾಡಲಿ, ಏನಾಗೋದಿದೆ. ಆತ್ಮರೇ ಅವರು ಪಾತ್ರ ಮುಗಿದ ಮೇಲೆ ಅವರೇ ಬಿಡ್ತಾರೆ. ನಮ್ಮ ಪಾತ್ರ ಮುಗಿದಿದೆ, ನಾವು ಜ್ಞಾನದಿಂದ ಬಿಡೋದು, ಅವರು ಪರಿಸ್ಥಿತಿಯಿಂದ ಬಿಡೋದು, ಸಮಯದ ಸೂಚನೆಯಿಂದ ಬಿಡೋದು. ನಾವು ಪರಮಾತ್ಮನ ಸೂಚನೆಯಿಂದ ಬಿಡುವಂಥದ್ದು. ನಮಗವಕಾಶ ಸಿಕ್ಕಿದೆ, ಎಷ್ಟು ಬಿಟ್ಟಿದ್ದೀವಿ ಈಗ, ಏನು ಬಿಟ್ಟಿದ್ದೀವಿ ಈಗ? ಒಳಗಡೆ ತೆಗೆದು ಎಣಿಕೆ ನೋಡ್ಕೊಳ್ಳಿ. ಅಣ್ಣವರೇ, ಈರುಳ್ಳಿ ಬಿಟ್ಟಿನಿ, ಬೆಳ್ಳುಳ್ಳಿ ಬಿಟ್ಟಿನಿ, ಹೊರಗಡೆ ಊಟ ಬಿಟ್ಟು ಬಿಟ್ಟಿದ್ದೀನಿ, ಏನು ಕುಡಿಯೋದಿಲ್ಲ, ಸೇದೋದಿಲ್ಲ, ತಿನ್ನೋದಿಲ್ಲ, ತಿರುಗೋದಿಲ್ಲ, ಬಿಟ್ಬಿಟ್ಟಿನಿ ಅಣ್ಣವ್ರೇ, ಎಲ್ಲ ಬಿಟ್ಟಿನಿ. ಹಾಸ್ಪಿಟ್ಲಲ್ಲಿರೋರು ಇದನ್ನೆಲ್ಲ ಬಿಟ್ಟಿದ್ದಾರೆ. ಹಾಗಂತ ಅವ್ರು ಜ್ಞಾನಿಗಳಲ್ಲ. ಮತ್ತೆ ಏನು ಬಿಡ್ಬೇಕು ನಾವು ಜ್ಞಾನಿಗಳಾಗಿರೋರು? ಜ್ಞಾನಿಗಳಾಗಿರೋರು ದೇಹ ಅಭಿಮಾನ ಬಿಡಬೇಕು. ಜ್ಞಾನಿಗಳಾಗಿರೋರು ಸಂಬಂಧದ ಮೇಲಿನ ಅಭಿಮಾನ ಬಿಡಬೇಕು. ಜ್ಞಾನಿಗಳಾಗಿರೋರು ಹೆಸರು ಕೀರ್ತಿಯ ಮೇಲೆ ಇರುವ ಅಭಿಮಾನ ಬಿಡಬೇಕು. ಜ್ಞಾನಿಗಳಾಗಿರುವವರು ಪರಿಸ್ಥಿತಿಗಳನ್ನು ಸಮಾನ ಚಿತ್ತದಿಂದ ಸ್ವೀಕಾರ ಮಾಡಬೇಕು.
ಜ್ಞಾನಿಯಾಗಿರುವವರು ಎಲ್ಲವನ್ನ ಸಾಕ್ಷಿಯಾಗಿ ನೋಡೋದು ಕಲಿಬೇಕು. ಜ್ಞಾನಿಯಾಗಿರುವವರು ಆಶ್ಚರ್ಯ ಪಡೋದನ್ನು ಬಿಡಬೇಕು. ಜ್ಞಾನಿಯಾಗಿರುವವರು ಅತಿರೇಕದಲ್ಲಿ ಬರೋದನ್ನು ಬಿಡಬೇಕು. ಜ್ಞಾನಿಯಾಗಿರೋರಿಗೆ ಕೋಪ ಆವೇಶಗಳನ್ನು ಬಿಡಬೇಕು. ಜ್ಞಾನಿಯಾಗಿರೋರು ಮೋಹವನ್ನು ಬಿಡಬೇಕು. ಜ್ಞಾನಿಯಾಗಿರೋರು ಇಚ್ಛೆಗಳನ್ನು ಬಿಡಬೇಕು. ಎಷ್ಟು ಬಿಟ್ಟಿದ್ದೀವಿ ನಾವು? ಕೋಪ ಬಿಡಬೇಕಾಗಿತ್ತು, ಎಲ್ಲ ತಿಳಿದೋಗಿದೆ, ಇದು ನಾಟಕ ಅಂತ ಗೊತ್ತಾಗಿದೆ. ಯಾರನ್ನ ದ್ವೇಷ ಮಾಡಲಿ ನಾನು? ಯಾರನ್ನ ದೂಷಣೆ ಮಾಡಲಿ ನಾನು? ದ್ವೇಷನೂ ಮಾಡ್ಲಿಕ್ಕೇನು ಉಳಿದಿಲ್ಲ, ದೂಷಣೆ ಮಾಡ್ಲಿಕ್ಕೂ ಏನೂ ಉಳಿದಿಲ್ಲ. ಯಾರು ತಪ್ಪಿತಸ್ಥರೇ ಅಲ್ಲ ಅಂತ ಗೊತ್ತಾದ ಮೇಲೆ ಖುಲಾಸೆ ಆಗೋಗಿದೆ. ನಾವೆಲ್ಲ ಹಾಕಿದ ಕೋರ್ಟಿಗೆ ಹಾಕಿರುವ ಎಲ್ಲ ಆರೋಪಗಳು, ಎಲ್ಲ ಕಂಪ್ಲೇಂಟ್ಗಳನ್ನ ಜಡ್ಜ್ ಎಲ್ಲ ಖುಲಾಸೆ ಮಾಡಿದಾನೆ, ಇದರಲ್ಲಿ ಯಾರು ದೋಷ ಇಲ್ಲ ಅಂತ ಹೇಳ್ಬಿಟ್ಟು ಇವಾಗ ಎಷ್ಟು ದಿನ ಅವ್ರ ಮೇಲೆ ನೀವು ದ್ವೇಷ ಸಾಧಿಸಿ ಏನು ಮಾಡೋರಿದ್ದೀರಿ? ನಿಮ್ಮ ಮೇಲೆ ಕಂಪ್ಲೇಂಟ್ ಎಷ್ಟೋ ಇತ್ತು, ಅದು ಖುಲಾಸೆ ಆಗೋಗಿದೆ. ಅವ್ರ ಮೇಲೆ ಎಷ್ಟೋ ಕಂಪ್ಲೇಂಟ್ ಇತ್ತು, ಅದು ಖುಲಾಸೆ ಆಗೋಗಿದೆ. ಇಲ್ಲಿ ಯಾರದ್ದೂ ತಪ್ಪಿಲ್ಲ, ಎಲ್ಲರೂ ನಿರ್ದೋಷಿಗಳಂತಾಗೋದ ಮೇಲೆ ಇನ್ನು ಎಲ್ಲಿ ತನಕ ಜಿದ್ದು ಸಾಧಿಸೋದು? ಎಲ್ಲಿ ತನಕ ಈ ಕೋಪ, ದ್ವೇಷ, ಅಸೂಯೆ, ಮೋಹ ಇಟ್ಕೊಂಡು ಒದ್ದಾಡೋದು? ಜ್ಞಾನ ತಿಳಿತು ಅಂದ್ರೆ ಎಲ್ಲ ಖುಲಾಸೆ ಆಯ್ತು, ನಿರ್ದೋಷಿ ಪಟ್ಟ ಸಿಕ್ತು, ನಮಗೂ ಸಿಕ್ತು, ನಮ್ಮಿಂದ ಎಲ್ಲರಿಗೂ ಸಿಕ್ತು ಅಂತ ತಿಳ್ಕೊಳ್ಳಬೇಕು. ನಾವು ಯಾರಿಗೂ ಕೂಡ ದ್ವೇಷ ಸಾಧಿಸಬಾರ್ದು, ನಮ್ಮನ್ನ ದ್ವೇಷ ಸಾಧಿಸುವವರಿಗೂ ನಾವು ತಲೆ ಕೆಡಿಸ್ಕೋಬಾರ್ದು. ನಾವು ಯಾರನ್ನ ಮೋಹಿಸಬಾರ್ದು, ನಮ್ಮನ್ನ ಮೋಹಿಸೋ ಥರ ನಾವು ಕೂಡ ಇರಬಾರ್ದು. ನಾವು ಯಾವುದನ್ನು ಇಚ್ಛೆ ಪಡಬಾರ್ದು, ಯಾವ ಇಚ್ಛೆಗಳು ಹುಟ್ಟದಂತೆ ನಾವು ನೋಡ್ಕೊಳ್ಬೇಕು. ಹೆಸರು, ಕೀರ್ತಿ, ಅಭಿಮಾನಗಳನ್ನು ಬಿಟ್ಟು ಬಿಡಬೇಕು. ಜ್ಞಾನಿಯಾಗಿರೋರು ಈ ಸೂಕ್ಷ್ಮ ವಿಚಾರಗಳನ್ನು, ವಿಕಾರಗಳನ್ನು, ಸೆಳೆತಗಳನ್ನು ಬಿಡಬೇಕೇ ಹೊರತಾಗಿ ಹೊರಗಿನ ಬರೀ ಸ್ಥೂಲ ಆಚರಣೆಗಳಲ್ಲ. ಸ್ಥೂಲ ಮೊದಲನೇ ಮೆಟ್ಟಿಲದು, ಇಲ್ಲ ಅಂತಲ್ಲ, ಆದರೆ ಅದೇ ಎಲ್ಲ ಅಲ್ಲ. ಸಂತಿ ಮಾಡಿಕೊಂಡು ಬಂದ ಮಾತ್ರಕ್ಕೆ ಹೊಟ್ಟೆ ತುಂಬೋದಿಲ್ಲ. ಅಕ್ಕಿ ಇದೆ, ಬೇಳೆ ಇದೆ, ಬೆಲ್ಲ ಇದೆ, ಎಣ್ಣೆ ಇದೆ, ಎಲ್ಲ ಇದೆ ಅಣ್ಣವರೇ, ನನಗೇನು ಕಡಿಮೆ ಆಗಿದೆ ಅಂದರೆ ಎಲ್ಲ ಇದ್ದಿರಬಹುದು, ಅಡುಗೆ ಆಗಿಲ್ವಲ್ಲ. ಅಡುಗೆ ಆದಮೇಲೆ ತಾನೇ ಅದು ತಿನ್ನಲಿಕ್ಕೆ ಯೋಗ್ಯ ಆಗತ್ತೆ, ಹೊಟ್ಟೆ ತುಂಬುತ್ತೆ. ಹಾಗೆ ನಾವು ಸ್ಥೂಲವಾದ ಆಚರಣೆಗಳನ್ನು ಮಾಡಿದ ಮಾತ್ರಕ್ಕೆ ಅದು ತಯಾರಿಯ ಹೊರತಾಗಿ ಅದೇ ಆಹಾರ ಅಲ್ಲ, ಅದೇ ಪುರುಷಾರ್ಥ ಅಲ್ಲ, ಅದೇ ಸಾಧನೆ ಅಲ್ಲ. ಸಾಧನೆಗಾಗಿ ತಯಾರಿ. ನೀರಲ್ಲಿ ಈಜಾಡಬೇಕು ಅಂತಂದ್ರೆ ನಾನು ಬಟ್ಟೆ ಬಿಚ್ಚಿಬಿಟ್ಟಿದ್ದೀನಿ ಅಂದ ಮಾತ್ರಕ್ಕೆ ಈಜಾಡಿದಂಗಲ್ಲ, ಬಟ್ಟೆ ಬಿಚ್ಚಿ ನಾವು ಈಜಲ್ಲಿ ಮುಳುಗಬೇಕು ನೀರಲ್ಲಿ ಅಂತ.
ನೀರಲ್ಲಿ ಮುಳುಗೋದಕ್ಕೂ ನಾನು ಅಂಗಿ ಬಿಚ್ಕೊಂಡು ಮೇಲೆ ನಿಂತಿರೋದಕ್ಕೂ ವ್ಯತ್ಯಾಸ ಇದೆ ಅಲ್ಲ. ಹಾಗೆ ಹೊರಗಿನ ಸ್ಥೂಲ ಆಚರಣೆಗಳು ಒಂದಷ್ಟು ತಯಾರಿ, ಅದಕ್ಕೆ ಆ ವಾತಾವರಣವನ್ನು ಸೃಷ್ಟಿ ಮಾಡಿಕೊಡುತ್ತೆ ನಮಗೆ ಅಂತರಂಗದ ಕಡೆಗೆ ಮುಖ ಮಾಡಲಿಕ್ಕೆ ಅಷ್ಟೇ ಬಿಟ್ಟರೆ ಅದೇ ಸಾಧನೆ ಅಲ್ಲ. ನಾವು ಹೊರಗಿನವೆಲ್ಲ ಚಂದ ಮಾಡ್ತೀವಿ, ಯಾಕಂದ್ರೆ ಅದು ಬೇರೆಯವ್ರು ನೋಡ್ತಾರಂತಾದ್ರೂ ಮಾಡ್ತೀವಿ, ಅಕ್ಕೋರು ಕೇಳ್ತಾರಂತಾದ್ರೂ ಮಾಡ್ತೀವಿ, ಇಲ್ಲ ನಮ್ಮ ಮನೆಯವರು ಗಮನಿಸ್ತಾರಂತಾದ್ರೂ ಮಾಡ್ತೀವಿ. ಆಹಾರ ಪದ್ಧತಿ ಆಗಿರ್ಬೋದು, ಮುರಳಿ ಕೇಳೋದಾಗಿರ್ಬೋದು, ಯೋಗದಲ್ಲಿ ಕೂತ್ಕೊಳ್ಳೋದಾಗಿರ್ಬೋದು, ಇದು ಫಾರ್ಮಾಲಿಟಿ, ಒಂದು ಸಂಪ್ರದಾಯ ಥರ ಮಾಡೋದು ಮಾಡ್ತಿರ್ಬೋದು. ಆದರೆ ಒಳಗಡೆ ನನ್ನ ಮನಸ್ಸು, ನನ್ನ ಬುದ್ಧಿ, ನನ್ನ ಸಂಸ್ಕಾರ ಏನು ಮಾಡ್ತಾ ಇದೆ? ಯಾವ ಆಲೋಚನೆಯಲ್ಲಿ ಸದಾಕಾಲ ಮುಳುಗಿದೆ? ಬುದ್ಧಿ ಏನನ್ನ ನಿರ್ಣಯಿಸ್ತಾ ಇದೆ? ಸಂಸ್ಕಾರ ಯಾವುದಕ್ಕೆ ಸಪೋರ್ಟ್ ಮಾಡ್ತಾ ಇದೆ? ಯಾವ ಸಂಸ್ಕಾರದಲ್ಲಿ ನಾವು ಇದ್ದೀವಿ ಈಗ? ಪೂರ್ವ ಸಂಸ್ಕಾರದಲ್ಲಿದ್ದೀವ, ಪ್ರೆಸೆಂಟ್ ಸಂಸ್ಕಾರದಲ್ಲಿದ್ದೀವ, ಫ್ಯೂಚರ್ ಸಂಸ್ಕಾರದಲ್ಲಿದ್ದೀವ, ದೇವತಾ ಸಂಸ್ಕಾರದಲ್ಲಿದ್ದೀವ, ಮನುಷ್ಯ ಸಂಸ್ಕಾರದಲ್ಲಿದ್ದೀವ, ಅಸುರತ್ವದ ಸಂಸ್ಕಾರದಲ್ಲಿದ್ದೀವ? ಇದನ್ನ ಯಾವಾಗಲೂ ನಾವು ಗಮನಿಸಬೇಕು. ನನ್ನನ್ನು ನಾನು ಗಮನಿಸಿಕೊಳ್ಳುವುದೇ ಜ್ಞಾನ. ನನ್ನ ಸಂಕಲ್ಪಗಳು ಹೇಗೆ ನಡೀತಾ ಇದೆ, ನನ್ನ ನಿರ್ಣಯಗಳು ಹೇಗೆ ನಡೀತಾ ಇದೆ, ನನ್ನ ಸಂಸ್ಕಾರ ಏನು ಸಪೋರ್ಟ್ ಮಾಡ್ತಾ ಇದೆ, ನನ್ನಲ್ಲಿ ಎಷ್ಟು ಶಾಂತಿ ಇದೆ, ಎಷ್ಟು ಸಮಾಧಾನ ಇದೆ, ಎಷ್ಟು ಹಗುರತೆ ಇದೆ, ಎಷ್ಟು ನಿರ್ಮಲತೆ ಇದೆ, ಎಷ್ಟು ನಿಶ್ಚಿಂತತೆ ಇದೆ, ಎಷ್ಟು ನಿರ್ಭಯ ಇದೆ, ಎಷ್ಟು ನಿಧಾನಂದದಲ್ಲಿ ಇದ್ದೀನಿ. ಡ್ರಾಮಾ ತಿಳ್ಕೊಂಡಿರೋ ಜ್ಞಾನಿಗಳು ಯಾವತ್ತೂ ಪರಮಾತ್ಮನಂತೆ ಸಾಕ್ಷಿಯಾಗಿ, ನಿರ್ಭಯರಾಗಿ, ನಿಶ್ಚಿಂತರಾಗಿ, ನಿಜಾನಂದದಲ್ಲಿ ಇರಬೇಕು. ಆಗ ಮಾತ್ರ ಇಚ್ಛೆ ಮಾತ್ರ ಅವಿದ್ಯಾ. ಯಾವ ಇಚ್ಛೆಗಳು ನಮಗೆ ಯಾಕೆ? ಸ್ಮಶಾನದಲ್ಲಿರುವವರಿಗೆ ಯಾವ ಇಚ್ಛೆ ಹೇಳಿ? ಹಾಸ್ಪಿಟ್ಲಲ್ಲಿ ಮಲಗಿರೋರಿಗೆ ಯಾವ ಇಚ್ಛೆ ಇರುತ್ತೆ ಹೇಳಿ? ಒಂದೆರಡು ಗುಟುಕು ಒಳಗೋದ್ರೆ ಸಾಕು ನೀರು ಅಂತ ಕಾಯೋ ಜೀವ ಇನ್ನು ಯಾವ ಇಚ್ಛೆನ ಇಟ್ಕೊಳ್ಳೋಕ್ಕೆ ಸಾಧ್ಯ, ಯಾವ ಇಚ್ಛೆಯನ್ನು ಇಟ್ಕೊಳ್ಳೋದಕ್ಕೆ ಸಾಧ್ಯ? ನಾನು MLA ಆಗಬೇಕು ಅಂತ ಹೇಳೋಕ್ಕಾಗುತ್ತಾ? ಏನು ಪ್ರಧಾನಮಂತ್ರಿ ಆಗಬೇಕಂತ ಆಗಕ್ಕಾಗುತ್ತಾ? IAS officer ಆಗ್ಬೇಕಂತ ಹೇಳೋಕ್ಕಾಗುತ್ತಾ? ಒಂದೆರಡು ಗುಟುಕು ನೀರು ಹೋಗಲಾರದಿರೋ ಪರಿಸ್ಥಿತಿಯೊಳಗಡೆ ನಾವು ಈಗೋ ಆಗೋ ಅನ್ನೋ ಥರದಲ್ಲಿ ಹಾಸ್ಪಿಟಲಲ್ಲಿ ಬೆಡ್ ಮೇಲೆ ಮಲ್ಕೊಂಡಿದ್ದೀವಿ ಅಂತಂದರೆ ಇನ್ನು ಯಾವ ಕ್ಷಣದಲ್ಲಿ ಬೇಕಾದರೂ ಶವಾಗಾರಕ್ಕೆ ಹೋಗ್ಬೋದು ಅನ್ನುವಷ್ಟು ಸ್ಟೇಜಿಗೆ ಬಂದು ನಿಂತ ಮೇಲೆ ಯಾವ ಇಚ್ಛೆ ಇಟ್ಕೊಳ್ಳೋಕೆ ಸಾಧ್ಯ ಇದೆ ಆ ಮನುಷ್ಯ? ಮೊದಲು ಬೇಕಾದಷ್ಟು ಎಗರಾಡಿರ್ಬೋದು, ಹಾರಾಡಿರ್ಬೋದು, ತೂರಾಡಿರ್ಬೋದು, ನಾನು ಹಾಗೆ, ನಾನು ಹಿಂಗೆ, ನನಗೆಲ್ಲ ಗೊತ್ತು ಅಂತ. ಬಟ್ ಅಲ್ಲಿ ಮಲಗಿದಾಗ ಹೆಂಗೂ ಇಲ್ಲ, ನೀನು ಇರೋದು ಹಿಂಗೆ ಅಂತ ಅರಿವಾಗುತ್ತೆ. ಅದೇ ಜ್ಞಾನ.
ಅಲ್ಲಿ ಇಚ್ಛೆ ಮಾತ್ರ ವಿದ್ಯೆ ಆಗಿಬಿಡ್ತಾರೆ. ಏನೋ ಒಂದು ಸಣ್ಣ ಪುಟ್ಟ ಇಟ್ಕೊಡ್ತಾರಲ್ಲ ಅಷ್ಟೆ, ಆಶಾ ಭಾವನೆ. ಆದರೆ ನಾವು ಜ್ಞಾನದಿಂದ ಈಗ ತಿಳ್ಕೊಳ್ಬೇಕು, ನಾವು ಹಾಸ್ಪಿಟ್ಲ್ ಬೆಡ್ ಮೇಲೆ ಮಲಗಿರೋರಲ್ಲ, ಚಿತಾಗಾರದ ಮೇಲೆನೆ ಮಲಗಿಬಿಟ್ಟಿದ್ದೀವಿ. ಮುಗಿದೋಗಿದೆ, ಅಂತಿಮ ಕ್ಷಣ ಉಳಿಸ್ಕೊಂಡಿದ್ದು. ಯಾವಾಗ ಬೇಕಾದ್ರೂ ನನ್ನ ಚಿತೆಗೆ ಬೆಂಕಿ ಇಟ್ಟು ಬಿಡಬಹುದು. ಚಿತೆ ಮೇಲೆ ಮಲಗಿಸಿ ಬಿಟ್ಟಿದ್ದಾರೆ ನನಗೆ. ಇನ್ನು ಆಸೆ ಇಟ್ಟುಕೊಂಡ್ರು ಯಾರು ಕೇಳೋರು? ಅದರಲ್ಲಿ ಒತ್ತಿ ಉರಿದು ದಹಿಸಿ ಸುಟ್ಟು ಬೂದಿ ಮಾಡೋದಿದೆ ನನ್ನನ್ನ. ಆ ಸ್ಟೇಜಲ್ಲಿ ಇದ್ದೀವಿ ನಾವು ಅಂತಂತ ಅರ್ಥ ಆಗಿತ್ತು ಅಂದರೆ ನಿಮಗೆ ಡ್ರಾಮಾ ಪಾಠ ಅರ್ಥ ಆಗಿದೆ. ಇಲ್ಲ ಡ್ರಾಮಾ ಪಾಠನೂ ಕೂಡ ಏನೋ ತೆನಾಲಿರಾಮನ ಕತೆ ಥರನೋ ರಾಮಾಯಣ ಥರನೋ ಮಹಾಭಾರತ ಥರನೋ ಒಂದು ಕತೆ ಥರ ತಿಳ್ಕೊಂಡ್ಬಿಟ್ಟು ನನಗೆಲ್ಲ ಗೊತ್ತು, ಸತ್ಯುಗ ಗೊತ್ತು, ತ್ರೇತಾ ಗೊತ್ತು, ಕಲಿಯುಗ ಗೊತ್ತು ಅಂತ ತಿಳ್ಕೊಂಡು ವಿನಾಶ ಗೊತ್ತು, ಸುಮ್ಮನೆ ಸ್ಟೋರಿ ಥರ ತಿಳ್ಕೊಂಡು ಕಂಠಪಾಠ ಮಾಡ್ಕೊಂಡು ಬೇರೆಯವ್ರಿಗೆ ಹೇಳ್ಕೊಂತ ಕೂತ್ಕೊಂಡ್ಬಿಟ್ರೆ ಅನುಭಾವಿಗಳಾಗೋದಿಲ್ಲ ನಾವು. ಅನುಭಾವವೇ ಜ್ಞಾನದ ಬೀಜ, ಅನುಭಾವವೇ ಜ್ಞಾನದ ನಿಜ ಆಚರಣೆ. ಅನುಭಾವವಿಲ್ಲ ಅಂದರೆ ಜ್ಞಾನಕ್ಕೆ ಬೆಲೆ ಇಲ್ಲ. ಹಾಗಾಗಿ ನಾವೆಲ್ಲರೂ ಅನುಭಾವಿಗಳಾಗಬೇಕು, ಘನತವೆತ್ತವರಾಗಬೇಕು. ಈ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನ, ಪರಮಾತ್ಮನ ಸಮಾನವಾದ ಜ್ಞಾನ ನನಗೆ ಸಿಕ್ಕಿದೆ ಅಂದರೆ ಎಷ್ಟು ರಾಯಲ್ ಆಗಿರಬೇಕು, ಎಷ್ಟು ನಮ್ಮ ನಡೆ ನುಡಿ ಎಷ್ಟು ಒಂದು ಪರಿಪೂರ್ಣ ಆಗಿರಬೇಕು, ಎಷ್ಟು ಮೃದು ಆಗಿರಬೇಕು, ಎಷ್ಟು ಮಧುರ ಆಗಿರಬೇಕು, ಎಷ್ಟು ಶಾಂತ ಆಗಿರಬೇಕು, ಎಷ್ಟು ಶಕ್ತಿಯುತವಾಗಿರಬೇಕು, ಎಷ್ಟು ಗಂಭೀರ ಆಗಿರಬೇಕು. ಬಹಳ ಸೂಕ್ಷ್ಮ ಇದೆ ಇದು ನಾವು ನಡವಳಿಕೆ ನಡಿಬೇಕಂದ್ರೆ. ಅದನ್ನು ಮಾಡಿ ತೋರಿಸಿದ್ರು ಮಮ್ಮಾರವರು, ಬಾಬಾರವರು, ಆದಿರತ್ನರೆಲ್ಲರೂ. ಪ್ರಾಕ್ಟಿಕಲ್ ಆಗಿ ನೋಡಿದ್ದೇವೆ ನಾವು. ನಾವೀಗ ಬಾಬಾರವರನ್ನ ಪ್ರತ್ಯಕ್ಷ ಮಾಡೋದಿರಲಿ, ಮೊದಲು ನಮ್ಮ ದಾದಿಯರನ್ನ, ನಮ್ಮ ಸೀನಿಯರ್ಸನ್ನ ಪ್ರತ್ಯಕ್ಷ ಮಾಡೋದಕ್ಕೆ ಕಲಿಬೇಕು. ನಮ್ಮ ಸೀನಿಯರ್ಸ್ ಅಕ್ಕಂದ್ರೆ ಯಾರು ನಮಗೆ ಪ್ರೇರಣೆ ಕೊಟ್ಟಿದ್ದಾರೆ, ಯಾರು ನಮಗೆ ಈ ಮಾರ್ಗಕ್ಕೆ ತಂದಿದ್ದಾರೆ, ಯಾರಲ್ಲಿ ನಾನು ವಿಶೇಷತೆ ನೋಡಿದ್ದೇನೆ, ಮೊದಲು ಅವರನ್ನ ಪ್ರತ್ಯಕ್ಷ ಮಾಡೋಣ, ಅವ್ರ ಸಮಾನ ಆಗೋಣ. ಅದಾದ ಮೇಲೆ ಆದಿ ರತ್ನರಲ್ಲಿ ಯಾರು ನಮಗೆ ಪ್ರೇರಣಿಸಿಕೊಟ್ಟಿದ್ದಾರೆ ಅವರು ಸಮಾನರಾಗೋಣ. ಅದಾದ ಮೇಲೆ ಮಮ್ಮ ಸಮಾನ, ಬ್ರಹ್ಮ ಸಮಾನ, ಬಾಪ್ ಸಮಾನ.
ಒಂದೇ ಸಲ ಗತ್ತು ಬಿಡ್ತೀವಿ, ಅದಂಗಲ್ಲ. ಸೂಕ್ಷ್ಮ ಇದೆ ಇದು ಜ್ಞಾನ. ನೀವು ಜ್ಞಾನಿಗಳು ಅಂತಂದರೆ ನಿಮ್ಮ ಧ್ವನಿ ಭಾಳ ಸ್ವೀಟ್ ಆಗಿರಬೇಕು, ಭಾಳ ಲೈಟ್ ಆಗಿರಬೇಕು, ಭಾಳ ಪ್ಯೂರ್ ಆಗಿರಬೇಕು. ಅದರಲ್ಲಿ ಯಾವುದೇ ಕಲ್ಮಶ ಇರಬಾರ್ದು, ರಾಗ ದ್ವೇಷಗಳಿರಬಾರ್ದು, ಆ ಧ್ವನಿಗೆ ಅಂಟಿರಬಾರ್ದು. ಅಷ್ಟು ನಿರ್ಮಲ ಆಗಿರಬೇಕು ವಾಣಿ. ಇದು ಯಾವಾಗ ಸಾಧ್ಯ ಅಂದರೆ ಎಲ್ಲ ಆತ್ಮರನ್ನ ಪ್ರೇಮದಿಂದ ನೋಡೋದು ಕಲಿತಾಗ, ಎಲ್ಲರನ್ನ ಪ್ರೇಮಿಸಿದಾಗ, ಎಲ್ಲರೂ ನನ್ನವರು ಅಂತ ಅಂದುಕೊಂಡಾಗ, ಎಲ್ಲರನ್ನ ನಿರ್ದೋಷ ದೃಷ್ಟಿಯಲ್ಲಿ ನೋಡುವಾಗ, ಸಾಕ್ಷಿಯಾಗಿ ಇರುವಾಗ. ಯಾರಿಗೂ ನಾವೇ ಸರಿ, ನೀವು ತಪ್ಪು, ನಾವು ಶ್ರೇಷ್ಠ, ನೀವು ಕನಿಷ್ಠ ಅನ್ನುವ ಭಾವ ಬರೋ ಥರದಲ್ಲಿ ನಾವು ನಡೆದುಕೊಳ್ಳಬಾರ್ದು. ನಾವು ಶ್ರೇಷ್ಠ ಅಂತ ನಮ್ಮ ಘನತೆಯಿಂದ, ನಮ್ಮ ವೃತ್ತಿಯಿಂದ, ನಮ್ಮ ಚಿತ್ತದಿಂದ, ನಮ್ಮ ಪ್ರೀತಿಯಿಂದ ಅವರ ಅನುಭವ ಮಾಡಬೇಕೇ ಹೊರತಾಗಿ ನಾವು ಜ್ಞಾನವನ್ನು ವಾದಿಸಿ ದೊಡ್ಡವರು ಅಂತ ಪ್ರೂವ್ ಮಾಡಲಿಕ್ಕೆ ಹೋಗಬಾರ್ದು, ವಾದ ಮಾಡಲಿಕ್ಕೆ ಹೋಗಬಾರ್ದು, ನೀವು ತಪ್ಪು ಅಂತ ಹೇಳಬಾರ್ದು. ನಾವು ಅರ್ಥ ಮಾಡ್ಕೊಂಡಿದ್ದೀವಿ ಡ್ರಾಮಾ ಅನುಸಾರ ಅಂದರೆ ನಮ್ಮಲ್ಲಿ ಆ ಶಕ್ತಿ ಇದೆ, ಅದನ್ನು ಜೀರ್ಣಿಸಿಕೊಳ್ಳುವಂಥದ್ದು, ನಮಗೆ ಆ ಘನತೆ ಗಾಂಭೀರ್ಯ ಇದೆ ಅಂತ ಪರಮಾತ್ಮ ನಮ್ಮ ಕೈಗೆ ಜ್ಞಾನದ ವಜ್ರಗಳನ್ನು ಕೊಟ್ಟಿದ್ದಾರೆ. ಅದನ್ನು ಸುಮ್ಮನೆ ಸಂತೆಯಲ್ಲಿಟ್ಟು ತರಕಾರಿ ಥರ ಮಾರಬಾರ್ದು, ಅದಕ್ಕೊಂದು ವ್ಯಾಲ್ಯೂ ಇದೆ. ಅದೇ ರೀತಿಯಲ್ಲೇ ಅದನ್ನು ನಾವು ವ್ಯವಹರಿಸಬೇಕು. ವಜ್ರದ ವ್ಯಾಪಾರವನ್ನು ಹೆಂಗೆಂಗೋ ಮಾಡಲಿಕ್ಕೆ ಬರೋದಿಲ್ಲ. ನನ್ನ ಹತ್ರ ವಜ್ರ ಇದೆ ಅಂತ ಅದನ್ನು ಖರೀದಿಸುವ ತಾಕತ್ತಿರೋರ ಹತ್ರ ಮಾತ್ರ ವ್ಯಾವಹಾರಿಕವಾಗಿ ಮಾತನಾಡಬೇಕು. ಇಲ್ಲ ಅಂದರೆ ಆ ವಜ್ರಕ್ಕೂ ಬೆಲೆ ಇಲ್ಲ, ವಜ್ರದ ವ್ಯಾಪಾರಿಯಾದ ನಿನಗೂ ಬೆಲೆ ಇಲ್ಲ. ಹಾಗಾಗಿ ಯೋಗ್ಯರು ಬಂದೇ ಬರ್ತಾರೆ, ಅಂಥವ್ರ ಹತ್ರ ಮಾತ್ರ ನಾವು ಎಲ್ಲವನ್ನ ಹಂಚಿಕೊಳ್ಬೇಕು, ಬಿಟ್ಟರೆ ಎಲ್ಲರ ಹತ್ರನೂ ಅಲ್ಲ. ಸುಮ್ಮನೆ ಸಾಕ್ಷಿಯಾಗಿ ನೋಡ್ತಾ ಇರಬೇಕು. ಇದೇ ಡ್ರಾಮಾ. ಈ ಸತ್ಯ ಅರ್ಥ ಮಾಡ್ಕೊಂಡು ಎಲ್ಲ ಗೊತ್ತಿದ್ದು ನಾವು ಸುಮ್ಮನೆ ಇರಬೇಕು.
ಅವಶ್ಯಕತೆ ಅನಿವಾರ್ಯ ಅಂದಾಗ, ಆಸಕ್ತಿ ಇದ್ದಾಗ, ಯೋಗ್ಯ ಮಕ್ಕಳಿದ್ದಾಗ ಅವರಿಗೆ ತಿಳಿಸೋದು ಇದ್ದೇ ಇದೆ. ಆದರೆ ಎಲ್ಲ ಕಡೆ ಅಲ್ಲ ಅನ್ನುವ ಸತ್ಯ ತಿಳ್ಕೊಳ್ಬೇಕು. ಮತ್ತು ನಾವು ಶ್ರೇಷ್ಠ, ಅವರೆಲ್ಲರೂ ಕನಿಷ್ಠ ಅನ್ನುವ ಭಾವನೆ ಒಂದು ಕ್ಷಣಕ್ಕೂ ನಿಮ್ಮ ಹತ್ರ ಬಂದರೆ ನಿಮ್ಮಲ್ಲಿರುವ ಜ್ಞಾನ ಬುದ್ಧಿ ನಷ್ಟ ಆಗುತ್ತೆ, ಇದು ಪಕ್ಕ. ಎಷ್ಟು ಎಷ್ಟು ಜ್ಞಾನಿಗಳಾಗ್ತೇವೆ ಅಷ್ಟು ಅಷ್ಟು ವಿನಯವಂತರಾಗಬೇಕು, ಅಷ್ಟು ಅಷ್ಟು ನಾವು ಎಲ್ಲರಿಗೂ ಬಾಗಬೇಕು. ಅರ್ಥಾರ್ಥ ಎಲ್ಲರಿಗೂ ಕಾಲಿಗೆ ಬೀಳಬೇಕು ಅಂತಲ್ಲ, ವಿನಯದಿಂದ ಬಾಗಬೇಕು. ಅವ್ರಿಗೇನು ಗೊತ್ತಿಲ್ಲ ಅಂದರೂ ಅವರು ಆತ್ಮನೇ, ಆ ಆತ್ಮಕ್ಕೆ ಗೌರವ ಕೊಡಬೇಕು, ಡ್ರಾಮಾದಲ್ಲಿರುವ ಪಾತ್ರಕ್ಕೆ ಗೌರವ ಕೊಡಬೇಕು, ಸಮಯಕ್ಕೆ ಗೌರವ ಕೊಡಬೇಕು, ನಿಯಮಕ್ಕೆ ಗೌರವ ಕೊಡಬೇಕು. ಹಾಗಾಗಿ ನಾನು ಶ್ರೇಷ್ಠ, ನಾವು ಭಾರೀ ಜ್ಞಾನಿಗಳು ಅನ್ನುವಂಥ ಭ್ರಮೆ, ಅಥವಾ ಅದು ಭ್ರಮೆ ಅಲ್ಲ ಸತ್ಯನೇ ಆಗಿದ್ರೂ ಕೂಡ ಆ ಬುದ್ಧಿಯನ್ನು ತಲೆಯಿಂದ ತೆಗೆದು ಹಾಕಬೇಕು. ನನಗೇನೂ ಗೊತ್ತಿಲ್ಲ ಅನ್ನುವ ಅಂಜಾನ ಆತ್ಮತ್ತರ ಎಲ್ಲ ಗೊತ್ತಿದ್ದು ಗೊತ್ತಿಲ್ಲದಂಗೆ, ನೋಡಿ ನೋಡಿಲ್ಲದಂಗೆ, ಕೇಳಿ ಕೇಳಿಲ್ಲದಂಗೆ ಸಾಕ್ಷಿಯಾಗಿ ಇರುವಂಥವರೇ ನಿಜವಾದ ಜ್ಞಾನಿಗಳು, ಯೋಗಿಗಳು, ಅನುಭಾವಿಗಳಾಗಲಿಕ್ಕೆ ಸಾಧ್ಯ. ಅಂತ ಅನುಭಾವಿಗಳಾಗೋಣ ಅಂತ ಹೇಳ್ತಾ ಇವತ್ತಿನ ಚಿಂತನೆಯನ್ನು ಮುಕ್ತಾಯ ಮಾಡ. Om shanti.